Hi everyone, welcome back to my channel. So friends, ನಾನು ಈ ದಿನ ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಯಾವ ರೀತಿ ಆಚರಣೆ ಮಾಡಿದೆ, ನೆಕ್ಸ್ಟು ಭೀಮನ ಅಮಾವಾಸ್ಯೆ ದಿನ ನಾನೊಂದು ಮುಖ್ಯವಾದ ದೇವಸ್ಥಾನಕ್ಕೆ ಹೋಗಿದ್ದೆ. ಸೊ ಇದೇ ಫಸ್ಟು ನಾನು ಹೋಗಿದ್ದು. ಭೀಮನ ಅಮಾವಾಸ್ಯೆ ದಿನ ಇಲ್ಲಿ ತುಂಬ ಚೆನ್ನಾಗಿ ಹಬ್ಬನ ಆಚರಣೆ ಮಾಡ್ತಾರೆ. ಹಾಗಾಗಿ ನಾನು ಆ ದೇವಸ್ಥಾನಕ್ಕೂ ಹೋಗಿದ್ದೆ. ಪ್ರತಿಯೊಂದು ಮನೆಗಳಲ್ಲೂ ಕೂಡ ಭೀಮನ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತಾರೆ. ಅವರಿಗೆ ಎಷ್ಟರ ಮಟ್ಟಿಗೆ ಗೊತ್ತಿರುತ್ತೆ ಅಷ್ಟರ ಮಟ್ಟಿಗೆ ಆಚರಣೆಯನ್ನು ಮಾಡ್ತಾರೆ, ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಸೊ ಹಾಗಾಗಿ ನಮ್ಮ ಮನೇಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಬೆಳಿಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಈಗ ಸ್ನಾನ ಮಾಡಿಕೊಂಡು ಹೊಸ್ತಿಲು ಪೂಜೆ ಮಾಡ್ತಾ ಇದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು. ಮೊದಲು ನಾವು ಗಂಡನಿಗೆ ಪಾದ ಪೂಜೆ ಮಾಡೋದಕ್ಕಿಂತ ಮುಂಚಿತವಾಗಿ ಶಿವ ಪಾರ್ವತಿಗೆ ಪೂಜೆಯನ್ನು ಮಾಡಬೇಕು. ಶಿವನಲ್ಲಿ ನಾವು ಬೇಡ್ಕೋಬೇಕು, ನನ್ನ ಗಂಡನಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡು ಅಂತ ದೇವರಲ್ಲಿ ಕೇಳಿಕೊಂಡು ನಂತರ ನಾವು ಗಂಡನಿಗೆ ಪಾದ ಪೂಜೆಯನ್ನು ಮಾಡಬೇಕು. ಸೊ ಹಾಗಾಗಿ ಮೊದಲು ದೇವ್ರ ಪೂಜೆ ಮಾಡೋಣ ಅಂತ ಹೇಳಿ ಇವಾಗ ಹೊಸ್ತಿಲಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಹಾಕಿ ರಂಗೋಲಿ ಹಾಕೋತಾ ಇದ್ದೀನಿ. ರಂಗೋಲಿ ಹಾಕಿದ ತಕ್ಷಣವೇ ದೇವ್ರಿಗೆ ನಾವು ಪೂಜೆ ಮಾಡಬೇಕು. ಸೊ ನಾನು ಈ ವಿಡಿಯೋದಲ್ಲಿ ಇನ್ನೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಸುಮಾರು ಸರಿ ಅಂದ್ಕೊಂಡೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಉಪಯುಕ್ತವಾದಂಥ ವಿಡಿಯೋನ ಹಾಕಬೇಕು. ಯಾಕಂದರೆ ಈ ಸರಿ ತುಂಬ ಕನ್ಫ್ಯೂಸ್ ಅನಿಸುತ್ತೆ ಎಲ್ಲರಿಗೂ. 1ನೇ ತಾರೀಕು ಆಯ್ತಾ ಹಬ್ಬ, 8ನೇ ತಾರೀಕು ಆಯ್ತಾ ಅನ್ನೋದೆಲ್ಲ ತುಂಬ ಇದೆ. ಹಾಗಾಗಿ ಅದ್ರ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡೆ, ಬಟ್ ಫ್ರೀನೇ ಆಗಲಿಲ್ಲ. ಆದರೂ ಸುಮಾರು ವೀಡಿಯೋಗಳಿವೆ, ಅದ್ರಲ್ಲಿ ನೋಡ್ಕೋತಾರೆ ಅಂದ್ಕೊಂಡು ನಾನು ಸುಮ್ಮನೆ ಆಗಿಬಿಟ್ಟೆ. ಸೊ ಹಬ್ಬನ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀನಿ ಅನ್ನೋದನ್ನು ವೀಡಿಯೋ ಹಾಕಿದ್ರಾಯ್ತು ಅಂತ ಹೇಳಿ. ನಂತರ ನಾವು ದಾರನ ರೆಡಿ ಮಾಡ್ಕೋಬೇಕು. ಯಾಕಂದರೆ ದಾರನ ಕಟ್ಕೊಂಡು, ಅರಿಶಿನದ ದಾರನ ಕಟ್ಕೊಂಡು ಪೂಜೆ ಮಾಡಬೇಕಾದದ್ದು. ಇದೊಂದು ವ್ರತದ ದಾರ ಅಂತೇಳಿ ಇದೊಂದು ನಿಯಮ ಇರುತ್ತೆ ಯಾವುದೇ ಒಂದು ಹಬ್ಬನ ಆಚರಣೆ ಮಾಡಬೇಕಾದ್ರೆ. ಫಾರ್ ಎಕ್ಸಾಂಪಲ್ ವರಮಹಾಲಕ್ಷ್ಮಿ ಹಬ್ಬ, ಗಣೇಶ ಗೌರಿ ಹಬ್ಬ, ನೆಕ್ಸ್ಟು ಈ ರೀತಿ ಭೀಮನ ಅಮಾವಾಸ್ಯೆ ಹಬ್ಬಗಳಲ್ಲಿ ಈ ದಾರನ ಹಾಕ್ಕೊಂಡು ಪೂಜೆ ಮಾಡುವಂಥದ್ದು ಒಂದು ಪದ್ಧತಿ. ಸೊ ಹಾಗಾಗಿ ಈಗ ನಾನು ಹೊಸ್ತಿಲೆಲ್ಲ ಅಲಂಕಾರ ಮಾಡಾದಮೇಲೆ, ಅಂದರೆ ರಂಗೋಲಿ ಎಲ್ಲ ಹಚ್ಚಾದಮೇಲೆ ದೇವ್ರ ಮನೆಯೂ ಕೂಡ ರೆಡಿಯಾಗಿದೆ. ನೆಕ್ಸ್ಟ್ ಇವಾಗ ನಮ್ಮ ಯಜಮಾನ್ರಿಗೆ ಪಾದ ಪೂಜೆ ಮಾಡೋದಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ರೆಡಿ ಮಾಡಿ ಇಟ್ಬಿಟ್ರೆ ಪೂಜೆ ಆಗಿದ ತಕ್ಷಣವೇ ಅವ್ರಿಗೂ ಕೂಡ ಪೂಜೆ ಮಾಡ್ಬೋದು ಅಂತೇಳಿ ಈಗ ರೆಡಿ ಮಾಡ್ಕೋತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಅವರು ಡ್ಯೂಟಿಗೆ ಹೋಗೋಷ್ಟರಲ್ಲಿ ಪೂಜೆ ಮುಗಿಸ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ಗಂಡನಿಗೆ ಪಾದ ಪೂಜೆ ಮಾಡ್ತೀವಿ ಅಂದರೆ ಪಾದ ಪೂಜೆ ಮಾಡೋವರೆಗೂ ಕೂಡ ನಾವೇನು ತಿನ್ನಬಾರ್ದು, ಅದು ಒಂದು ಪದ್ಧತಿ. ಕೆಲವೊಬ್ಬರು ಸಂಜೆ ಟೈಮು ಮಾಡ್ತಾರೆ, ಅವರವರ ನಂಬಿಕೆ. ಸೊ ನಾನು ನಂಬ್ಕೊಂಡಿರೋದೇನಪ್ಪ ಅಂದರೆ ಅವ್ರು ಪೂಜೆ ಮಾಡೋ ತನಕನೂ ನಾನು ಉಪವಾಸ ಇರಬೇಕು ಅನ್ನೋದು ಒಂದು ನಮ್ಮ ನಂಬಿಕೆ, ನಮ್ಮ ಪದ್ಧತಿ ಅಲ್ವಾ. ಸೊ ಹಾಗಾಗಿ ಈಗ ಬೇಗ ಪೂಜೆ ಮಾಡೋಣ ಅಂದ್ಕೊಂಡು ಈಗ ರೆಡಿ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಈ ರೀತಿ ದಾರನ ರೆಡಿ ಮಾಡಬೇಕಾದ್ರೆ 8 ಗಂಟೆನ ಹಾಕ್ತಾರೆ, 9 ಗಂಟೆನ ಹಾಕ್ತಾರೆ, 16 ಗಂಟೆ ಆ ರೀತಿ ಹಾಕ್ತಾರೆ. ಭೀಮನ ಅಮಾವಾಸ್ಯೆಲಿ ಈ ರೀತಿ ಗಂಟೆಲ್ಲ ನಾನು ಹಾಕೋದಕ್ಕೆ ಹೋಗಲಿಲ್ಲ, ಜಸ್ಟು ಅರ್ಶಿನದ ದಾರಕ್ಕೆ ಹೂವನ್ನು ಕಟ್ಟಿದ್ದೀನಿ. ಸೊ ಈಗ ದೇವ್ರ ಮನೇಲಿಟ್ಟು ಇವಕ್ಕೂ ಕೂಡ ಪೂಜೆ ಮಾಡಬೇಕು ನಾವು. ಅಕ್ಷತೆ ಎಲ್ಲ ರೆಡಿ ಮಾಡಿಕೊಂಡು ಮೊದಲು ಶಿವನಲ್ಲಿ ಪೂಜೆ ಮಾಡಿ ಕೇಳಿಕೊಂಡು ನಂತರ ಅವ್ರಿಗೆ ಪೂಜೆ ಮಾಡಬೇಕಾಗಿದ್ದು. ಹಾಗಾಗಿ ನಾನೀಗ ದೇವ್ರ ಮನೇಲಿ ಕೂತ್ಕೊಂಡು ಈಗ ಪೂಜೆ ಮಾಡ್ತಾಯಿದ್ದೀನಿ. ಶಿವಪಾರ್ವತಿ, ಕೆಲವೊಬ್ರು ಏನು ಮಾಡ್ತಾರೆ, ಶಿವಪಾರ್ವತಿ ಫೋಟೋ ಮುಂದೆನೇ ನಾವು ಕಟ್ಟಿರುವಂಥ ದಾರನ ಇಟ್ಟು ಸಿಹಿ ನೈವೇದ್ಯ, ಮನೆಯಲ್ಲಿ ಮಾಡಿರುವಂಥ ಸಿಹಿ ನೈವೇದ್ಯನ ಇಟ್ಟು ಪೂಜೆ ಮಾಡ್ತಾರೆ. ಸೊ ನಮ್ಮಮ್ಮ ನನ್ನ ಮದುವೆಗಿಂತ ಮುಂಚಿತವಾಗಿ ನಮ್ಮಮ್ಮ ಈ ರೀತಿ ಆಚರಣೆಗಳನ್ನು ಸೆಲೆಬ್ರೇಷನ್ ಮಾಡ್ತಿರ್ಲಿಲ್ಲ. ಹಾಗಾಗಿ ನನಗೆ ಅಷ್ಟೊಂದು ಗೊತ್ತಿಲ್ಲ. ಮದುವೆ ಆದಮೇಲೆ ಹೀಗೆ ಆ ಬುಕ್ಗಳು ಅದು ಇದು ಮತ್ತು ಟಿವಿಗಳನ್ನು ನೋಡಿ ನಾನು ಕಲ್ತ್ಕೊಂಡಿರುವಂಥದ್ದು. ಸೊ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ 90% ವುಮೆನ್ಸ್ ಯಾರೂ ಕೂಡ ಈ ಪೂಜೆ ಮಾಡಲ್ಲ. ಯಾಕಪ್ಪ ಅಂತಂದರೆ ಅವರು ಕಾಯಕವೇ ಕೈಲಾಸ. ಏನಂದರೆ ಮನೆ ಕೆಲಸ ಎಲ್ಲ ಹಸು ಕರು ನೋಡ್ಕೊಳ್ಳೋದು ಮನೆ ಕೆಲಸನೇ ಆಗಿಬಿಡುತ್ತೆ. ಅವರು ದೀಪ ಹಚ್ಚುವಷ್ಟರಲ್ಲಿ ಮುಸ್ಸಂಜೆ ಆಗುತ್ತೆ. ದೀಪ ಹಚ್ಚಿ ಅಲ್ಲೇ ದೇವ್ರ ಹತ್ರನೇ ಕೇಳ್ಕೊತಾರೆ, ನನ್ನ ಗಂಡನಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡು ಅಂತ ಕೇಳಿಕೊಂಡು ದೇವಸ್ಥಾನಕ್ಕೆ ಹೋಗಿದ್ದು ಬರ್ತಾರೆ. ಸೊ ನಮ್ಮಮ್ಮ ಈ ರೀತಿ ಪೂಜೆ ಎಲ್ಲ ಮಾಡಿದ್ದು ನಾವು ನೋಡೇ ಇಲ್ಲ.
ಕೆಲವೊಬ್ಬರು ಹೇಳ್ತಾರೆ ನಿಜ ಹೌದು, ಭಕ್ತಿನ ತೋರಿಕೆಗಲ್ಲ ಭಕ್ತಿ ಇರಬೇಕಾಗಿರೋದು, ನಮ್ಮ ಮನಸ್ಸಲ್ಲಿ ಇರಬೇಕು, ಭಕ್ತಿಯಿಂದ ದೇವ್ರನ್ನ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದು ಕೂಡ ಹೌದು. ನಾನು ಮೊಬೈಲಲ್ಲಿ ಮತ್ತು ಟಿವಿಯಲ್ಲಿ ಬುಕ್ಸ್ಗಳೆಲ್ಲ ನೋಡಿದ್ದೆ ಅಲ್ವಾ. ನಮ್ಮಮ್ಮಂಗಂತೂ ಫುಲ್ಲು ಬ್ಯುಸಿ ಇರ್ತಾರೆ ಹಸು ಕರು ಅಂತೇಳಿ, ನಾವು ಪೂಜೆ ಮಾಡೋಣ ಅಂತ ಹೇಳಿ ನಾನೀಗ ಈ ಪದ್ಧತಿನ ಮದುವೆ ಆದಾಗ್ಲಿಂದ ಆಚರಣೆ ಮಾಡ್ತೀವಿ. ನಾನೇ ಅಲ್ಲ, ನಮ್ಮ ಏಜಿನ ಎಲ್ಲ ಹೆಣ್ಮಕ್ಳು ಕೂಡ ಈ ಪದ್ಧತಿಯನ್ನು ಆಚರಣೆ ಮಾಡ್ತಾರೆ. ಈ ಆಚರಣೆ ಅನ್ನೋದು ಬರೀ ಸಿಟಿಗಳಲ್ಲಿ ಮಾತ್ರ ಇರೋದು ಅಂತ ಅನ್ಕೋತೀನಿ. ನನ್ನ ಪ್ರಕಾರ ಹಳ್ಳಿಗಳಲ್ಲಿ 10% ಅಷ್ಟು ಯಾರೂ ಮಾಡಲ್ಲ. ನಾನು ನೋಡಿದ್ದೀನಿ ಸುತ್ತಮುತ್ತ, ಇನ್ಕ್ಲೂಡ್ ನನ್ನ ಫ್ರೆಂಡ್ಸ್ಗಳಿದ್ದಾರೆ, ನಾವು ಇದನ್ನೆಲ್ಲ ಮಾಡಲ್ಲ ಅಂತ ಹೇಳ್ತಾರೆ. ಸೊ ಈ ಪದ್ಧತಿನ ಏನಪ್ಪ ಅಂದರೆ ಇದ್ರ ಬಗ್ಗೆ ನಾನು ಹೇಳಬೇಕು. ಕೆಲವೊಂದು ಫೇಸ್ಬುಕ್ಕು ಮತ್ತು ವಾಟ್ಸಪ್ಪಲ್ಲೂ ಕೂಡ ಈ ರೀತಿ ಯಾವುದೋ ಒಂದು ಮೆಸೇಜ್ ಹಾಕ್ತಾರೆ, ಮತ್ತು ಯೂಟ್ಯೂಬಲ್ಲೂ ಹೇಳ್ತಾ ಇರ್ತಾರೆ, ವರ್ಷ ಪೂರ್ತಿ ಗಂಡಂಗೆ ಬೈಯೋದು, ಇವತ್ತು ಪೂಜೆ ಮಾಡ್ತಾರೆ ದುಡ್ಡಿಗೋಸ್ಕರ ಅಂತ ಹೇಳ್ತಾರೆ. ಸೊ ಅದು ಕೂಡ ಇದೆ ಕೆಲವೊಬ್ಬರಲ್ಲಿ. ಆದರೆ ನನಗೆ ಆ ಬುದ್ಧಿ ಇಲ್ಲ, ದುಡ್ಡಿಗೋಸ್ಕರ ಪೂಜೆ ಮಾಡ್ತೀವಿ ಆ ಥರ ಎಲ್ಲ ಇಲ್ಲ. ನಾನು ಈ ಪೂಜೆನ ಏನಕ್ಕೆ ಮಾಡ್ತೀನಿ ಅಂತ ನಾನು ಸಹ ಹೇಳ್ತೀನಿ. ಸೊ ನೀವು ಹೇಳಿದ್ದು ನಿಜ, ವರ್ಷ ಪೂರ್ತಿ ಅಂದರೆ ಗಂಡ ಹೆಂಡ್ತಿ ಅಂದಮೇಲೆ ಮನೇಲಿ ಜಗಳ ಇರುತ್ತೆ. ಜಗಳ ಇಲ್ಲ ಅಂದರೆ ಅದು ಸಂಸಾರ ಅಂತ ಅನ್ಸ್ಕೊಳ್ಳೋದೇ ಇಲ್ಲ. ಯಾಕಂದರೆ ಕೆಲವೊಂದು ವಿಷಯದಲ್ಲಿ ಅದು ಸರಿ ಹೋಗಬೇಕು ಅಂದರೆ ಜಗಳ ಮಾಡೇ ಕೆಲವೊಂದು ವಿಷಯಗಳು ಸರಿ ಹೋಗಬೇಕು ಅಂತ ಅನ್ಸೋದು. ಜಗಳ ಇಲ್ಲದಿರೋ ಮನೆಯೇ ಇಲ್ಲ. ಇವತ್ತು ನಾವು ಏನಕ್ಕೆ ಪೂಜೆ ಮಾಡ್ತೀವಿ ಅಂದರೆ, ಈಗ ನಾವು ಅಮ್ಮನ ಮನೆಯಿಂದ ಗಂಡನ ಮನೆಗೆ ಬಂದಿರ್ತೀವಿ, ನಾವು ಅವರಿಗೆ ನಾವು ಸಂಬಂಧನೇ ಇಲ್ಲ, ತಾಲಿ ಕಟ್ಟಿ ಕರ್ಕೊಂಡು ಬಂದು ಎಲ್ಲ ರೀತಿಯಲ್ಲಿ ಅವರು ಸಂಪಾದನೆ ಮಾಡಿದ ದುಡ್ಡೆಲ್ಲ ನಮಗೇನೆ ಖರ್ಚು ಮಾಡೋದು. ಅಂಥದ್ರಲ್ಲಿ ನಾವು ಒಂದು ದಿನ ಆದರೂ ಅವರಿಗೆ ಒಂದು thanks, ಒಂದು ಮರ್ಯಾದೆನ ನಾವು ಕೊಡಬೇಕಲ್ವಾ. ಪಾದ ಪೂಜೆಯನ್ನು ಮಾಡಿ ನಮ್ಮನ್ನು ಇಷ್ಟು ಚೆನ್ನಾಗಿ ಸಾಕ್ತಾರೆ ಅಂದರೆ ಅವರಿಗೆ ಪಾದ ಪೂಜೆ ಮಾಡಿ ಒಂದು ಕೃತಜ್ಞತೆಯನ್ನು ನಾವು ಕೊಡಬೇಕಲ್ವ. ಸೊ ಹಾಗಾಗಿ ವರ್ಷಕ್ಕೊಂದ್ಸರಿ ನಾನು ಅಂದ್ಕೊಂಡಿರೋದು ಈ ರೀತಿಯಲ್ಲಾದರೂ ನನ್ನ ಗಂಡನಿಗೆ ಕೃತಜ್ಞತೆಯನ್ನು ಕೊಡಬೇಕು ಅಂದರೆ ನಮ್ಮ ಸ್ಥಾನ ಇಲ್ಲಿ ನಾನು ಅಂದ್ಕೊಂಡಿರೋದು ನನ್ನ ಸ್ಥಾನ ಅವ್ರ ಪಾದದ ಕೆಳಗಡೆನೇ ಇರೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ನನ್ನ ಸ್ಥಾನ ಅವ್ರ ಹೃದಯದಲ್ಲಿದೆ ಅಂತ ಅವ್ರ ಮನಸ್ಸಲ್ಲಿದೆ. ನಾವು ಅಂದ್ಕೊಂಡಿರೋ ಪ್ರಕಾರ ನಾವು ಪೂಜೆ ಮಾಡ್ತೀವಿ. ಸೊ ಕೆಲವೊಬ್ಬರು ಈ ರೀತಿ ಮೆಸೇಜ್ ಮಾಡೋದು ಮತ್ತು ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲೆಲ್ಲ ನೋಡ್ತಿದ್ದೆ. ಸೊ ಒಂದೊಂದು ಸರಿ ಬೇಜಾರಾಗ್ತಿತ್ತು. ಆ ರೀತಿ ಊಟಾಟಿಕೆಗೋಸ್ಕರ ಪೂಜೆ ಮಾಡೋರಿಗೆ ಅದು ಸಲ್ಲುತ್ತೆ. ನಾವು ಭಕ್ತಿಯಿಂದ ಪೂಜೆ ಮಾಡೋರು ಇದು ನೋಡಿದಾಗ ಸ್ವಲ್ಪ ಬೇಜಾರಾಗುತ್ತೆ. ಈ ವಿಷಯವನ್ನು ನಾನು ಹೇಳಬೇಕಿತ್ತು. ಸೊ ಇವಾಗ ಪೂಜೆ ಎಲ್ಲ ಮುಗಿಸಿ ಅವರಿಗೆ ದಾರ ಎಲ್ಲ ಕಟ್ಟಿಸ್ಕೊಂಡೀಗ ಅವ್ರ ಹತ್ರ ಆಶೀರ್ವಾದ ತಗೋತಾ ಇದ್ದೀವಿ. ಯಾಕಂದರೆ ಎಲ್ಲ ಹೆಣ್ಮಕ್ಳು ಇಷ್ಟಪಡೋದೆ ಮುತ್ತೈದೆ ಭಾಗ್ಯ ಬೇಕು. ಮೊದಲು ನಾವು ಮುತ್ತೈದೆ ಹಾಗೇ ಸಾಯಬೇಕು ನಂತರ ಅನ್ನೋದು ಒಂಥರ ಎಲ್ಲ ಹೆಣ್ಮಕ್ಳಲ್ಲಿ ಇದೊಂದು ತುಂಬ ಆಸೆ ಇರುತ್ತೆ. ನಾವುಗಳೆಲ್ಲ ಏನಕ್ಕೆ ಭಕ್ತಿಯಿಂದ ಇವತ್ತು ಪೂಜೆ ಮಾಡ್ತೀವಿ ಅಂದರೆ ನನ್ನ ಗಂಡನಿಗೆ ಆಯಸ್ಸು ಆರೋಗ್ಯ ಕೊಡಲಿ, ನಮ್ಮ ಕಣ್ಮುಂದೆ ಅವ್ರು ಚೆನ್ನಾಗಿರಲಿ. ಯಾಕಂದರೆ ನಮ್ಮನ್ನು ಅಷ್ಟು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಾರೆ ಅಂದರೆ ಅವರಿಗೋಸ್ಕರ ನಾನು ದೇವ್ರ ಹತ್ರ ಒಂದು 5 ನಿಮಿಷ ಕೇಳ್ಕೊಳಕ್ಕಾಗಲ್ವಾ. ಹಾಗಾಗಿ ಇವತ್ತು ನಾವು ಭಕ್ತಿಯಿಂದ ಅವರಿಗೋಸ್ಕರ ವ್ರತವನ್ನು ಮಾಡಿ ಪೂಜೆ ಮಾಡುವಂಥದ್ದು. ಸೊ ಈ ಸರಿ ನಾನು ಇನ್ನೊಂದು ಅಂದ್ಕೊಂಡಿದ್ದೆ, ಏನಪ್ಪ ಅಂದರೆ ಪ್ರತಿ ವರ್ಷ ನಮಗೆ ಅವರು ಏನಾದರೂ ಒಂದು ಗಿಫ್ಟ್ ಅಮೌಂಟ್ನ ಕೊಡ್ತಾರೆ ಪ್ರತಿ ವರ್ಷವೂ.
ಈ ವರ್ಷ ನಾನು ಏನು ಅಂದ್ಕೊಂಡೆ, ಯಾವುದೇ ರೀತಿ ಅಮೌಂಟ್ನ ಇಸ್ಕೋಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಆದರೆ ಅವರು ಅಮೌಂಟ್ ಕೊಟ್ಟರು, ಏನು ಮಾಡಿದ್ರು ಬಿಟ್ಟಿಲ್ಲ. ಯಾಕಂದರೆ ಪೂಜೆ ಮಾಡಿಸ್ಕೊಂಡು ನಾವು ಖಾಲಿ ಕೈಲಿ ಪೂಜೆ ಮಾಡಿಸ್ಕೋಬಾರ್ದು ಅಂತ ಹೇಳಿ ಅವರು ಸ್ವಲ್ಪ ಅಮೌಂಟ್ ಕೊಟ್ಟರು. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇಷ್ಟಪಟ್ಟು ಕೊಟ್ಟಿದ್ದಾರಲ್ಲ ಅಂತೇಳಿ ಸೊ ಇಟ್ಕೊಂಡೆ ಇವಾಗ. ನಂತರ ನಾನು ಆಲ್ರೆಡಿ ವಿಡಿಯೋ ಶುರು ಮಾಡಿದಾಗಲೇ ನಾನು ಒಂದು ವಿಷಯ ಹೇಳಿದ್ದೆ, ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ. ಇಲ್ಲೇ ನರಸೀಪುರ ಪಕ್ಕದಲ್ಲಿರುವಂತಹ ಸಂತೆಮರಳ್ಳಿ ಅಂತ ಬರುತ್ತೆ. ಫಸ್ಟ್ ಟೈಮ್ ನಾನು ನರಸೀಪುರಕ್ಕೆ ಬಂದ ಮೇಲೆ ಈ ಊರನ್ನು ನಾನು ನೋಡೇ ಇರಲಿಲ್ಲ. ನಮ್ಮ ಅಕ್ಕಪಕ್ಕ ಇರೋ ಮನೆಯವರು, ಅಕ್ಕಂದಿರೋ ಫ್ರೆಂಡ್ಸ್ ಇದ್ದಾರೆ, ಅವರೆಲ್ಲ ಹೇಳ್ತಿದ್ರು ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಹಬ್ಬನ ಭೀಮನ ಅಮಾವಾಸ್ಯೆ ದಿನ. ಯಾಕಂದರೆ ಮಹದೇಶ್ವರ ದೇವಸ್ಥಾನ ಅಂದರೆ ಶಿವನಿಗೆ ಪೂಜೆ ಮಾಡ್ತೀವಿ, ಶಿವ ತಾನೇ ಮಹದೇಶ್ವರ ಅಂದರೆ. ಇಲ್ಲಿ ಹಬ್ಬ ನಡೆಯುತ್ತೆ, ಸೊ ತುಂಬಾ ಚೆನ್ನಾಗಿರುತ್ತೆ, ಹೋಗೋಣ, ನೀವು ಹೆಂಗಿದ್ರು ನೋಡಿಲ್ವಲ್ಲ ಈ ದೇವಸ್ಥಾನನ ಅಂತ ಹೇಳಿದ್ರು. ನಾವು ಕೂಡ ಇಷ್ಟಪಟ್ಟು ಈ ದೇವಸ್ಥಾನಕ್ಕೆ ಬಂದ್ವಿ. ಯಾಕಂದರೆ ಒಂಥರ ನಮ್ಮ ದೇಶ ಅಂದರೆ ನಮ್ಮ ಊರು ಹಿಂದೂಗಳ ಊರಾಗಿರೋದ್ರಿಂದ ಇಂತಹ ದೇವಾಲಯಗಳನ್ನ ನಾವು ನೋಡಬೇಕು. ಒಂದೊಂದು ಸರಿ ಒಂದೊಂದು ಕಡೆ ಒಂದೊಂದು ಸಂಪ್ರದಾಯಗಳಿರುತ್ತೆ. ಸೊ ಹಾಗಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ, ಒಂಥರ ಖುಷಿ ಆಯಿತು ನಮಗೆ. ಹಾಗಾಗಿ ನಮ್ಮ ಫ್ರೆಂಡ್ಸ್ ಎಲ್ಲರೂ ಕೂಡ ಒಟ್ಟಿಗೆ ಬಂದಿದ್ದೀವಿ. ಇಲ್ಲಂತೂ ದೇವಸ್ಥಾನಕ್ಕೆ ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಸೊ ನಾವು ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗೇ ಹೇಳ್ತಿದ್ರು ನಮ್ಮ ಫ್ರೆಂಡ್ಸು, ತುಂಬ ಅಂದರೆ ತುಂಬ ರಶ್ ಇರುತ್ತೆ, ನಾವು ಬರೋ ಅಷ್ಟರಲ್ಲೇ ಸಂಜೆ ಆಗ್ಬಿಡುತ್ತೆ ಮೋಸ್ಟ್ಲಿ ಅಂತ ಮಾತಾಡ್ಕೊಂಡು ಬಂದರು. ಯಾಕಂದರೆ ಅವರು ವರ್ಷ ವರ್ಷ ಬರ್ತಿದ್ರಲ್ವ, ಸೊ ಹಾಗಿರ್ಬೋದೇನೋ, ಹೆಂಗಪ್ಪ ಮಾಡೋದು ಅಂದ್ಕೊಂಡೆ ನಾವು ಬಂದ್ವಿ. ಆದರೆ ನಮ್ಮ ಅದೃಷ್ಟ ಅನಿಸುತ್ತೆ, ನಾವು ಟೆಂಪಲಿಗೆ ಬಂದು ವಿತಿನ್ ಒಂದು ಹಾಫ್ ಆನ್ ಅವರ್ಗೆ ದರ್ಶನ ಎಲ್ಲ ಮುಗೀತು. ಮತ್ತು ಇಲ್ಲಿ ಊಟದ ವ್ಯವಸ್ಥೆನೂ ಅಷ್ಟೇ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ಸೊ ಇವಾಗ ನಾವು ಸುತ್ತ ಹೋಗಬೇಕಾದ್ರೆ ನಿಮಗೆ ಗೊತ್ತಿರ್ಬೋದು, ಇನ್ನು 8 ದಿನದಲ್ಲಿ varamahalakshmihabba ಬರುತ್ತೆ. ಈ ಹೂವೆಲ್ಲ ನೋಡಿಕೊಂಡು ಈ ರೀತಿ ಡೆಕೋರೇಷನ್ ಮಾಡಿದ್ರೆ ಹೇಗಿರುತ್ತೆ ಎಲ್ಲರೂ ಮಾತಾಡ್ಕೊಂಡು ಹೋಗ್ತಿದ್ವಿ. ನಮ್ಮ ನರಸೀಪುರದಲ್ಲಿ ಈ ರೀತಿ ಡೆಕೋರೇಷನ್ ಹೂವೆಲ್ಲ ಸಿಗಲ್ಲ, ಮೈಸೂರುವರೆಗೆ ಹೋಗಬೇಕು ನಾವು. ಸೊ ಒಟ್ಟಿನಲ್ಲಿ ಹೆಣ್ಮಕ್ಳಿಗಂತೂ ಯಾವುದಾದ್ರೂ ಚೆನ್ನಾಗಿ ಕಾಣಿಸಿದ್ರೆ ಈ ಥರ ಪರ್ಚೇಸ್ ಮಾಡಬೇಕಲ್ವಾ ಅಂತ ಮಾತಾಡ್ಕೊಂಡು ಹೋಗೋದು ಸಹಜ ಅಲ್ವಾ. ಸೊ ನಾನು ನಿಮಗೆ ದೇವಸ್ಥಾನನ ತೋರಿಸ್ತೀನಿ, ಅಂದರೆ ಗರ್ಭಗುಡಿ ಒಳಗಡೆ ದೇವರು ಹೇಗಿದೆ, ಮಹದೇಶ್ವರ ದೇವರು ಅಂತ ನಾನು ನಿಮಗೆ ತೋರಿಸ್ತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು.
ಬನ್ನಿ ಬನ್ನಿ ಬನ್ನಿ, ಹಿಂದ್ಗೆ ಬೇಡಿಕವ, ಹಿಂದ್ಗೆ ಬೇಡಿಕವ, ಬನ್ನಿ ಒಂಚೂರು ಬನ್ನಿ, ಮುಂದೆ ಮುಂದೆ ಬನ್ನಿ, ಮುಂದೆ ಮುಂದೆ ಬನ್ನಿ.
ನಾವು ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಊಟದ ಕಡೆ ಬಂದಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಏನಪ್ಪ ಅಂದರೆ ಟೇಬಲ್ ಸಿಸ್ಟಮ್ಗಿಂತ ಈ ರೀತಿ ಬೊಫೆ ಸಿಸ್ಟಮೇ ಬೆಸ್ಟ್ ಆ್ಯಂಡ್ ಬೆಸ್ಟ್ ಅನಿಸ್ತು. ಯಾಕಪ್ಪ ಅಂದರೆ ಊಟ ಬಡಿಸೋದಕ್ಕೂ ಕೂಡ ಜನ ಬೇಕು, ಎಷ್ಟು ಜನ ಇದ್ರೂ ಸಾಕಾಗಲ್ಲ. ಇಲ್ಲಿ ತುಂಬ ಜನ ಸೇರ್ತಾರೆ. ಹಾಗಾಗಿ ಇವರು ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ರು ಅಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಊಟನ ಹಾಕ್ಸ್ಕೊಂಡು ಊಟ ಮಾಡ್ಬೋದಿತ್ತು. ಸೊ ಊಟನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ನಾವು ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲೊಂದಷ್ಟು ಗೇಮ್ಸ್ಗಳನ್ನ ಅರೇಂಜ್ ಮಾಡಿದರು.
ಇಲ್ಲಿಗೆ ಬಂದ್ವಿ ಫಸ್ಟು. ಇಲ್ಲಿ ಮಾದೇಶ್ವರಂಗೆ ಸಂಬಂಧಪಟ್ಟ ಹಾಡುಗಳನ್ನು ಹೇಳ್ತಿದ್ರು. ಇಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಕೇಳಿದ್ವಿ. ನಂತರ ನಾವು ಗೇಮ್ಸ್ ಹತ್ರ ಬಂದ್ವಿ. ಸೊ ನಾವು 5 ಜನ ಫ್ರೆಂಡ್ಸ್ಗಳು ಇಲ್ಲಿಗೆ ಬಂದಿದ್ದು. ಯಾಕಪ್ಪ ಅಂದರೆ ಯಾವಾಗಲೂ ನಾವು ಫ್ಯಾಮಿಲಿ ಜೊತೆ ಹೋಗಿ ಗೇಮ್ಸ್ಗಳನ್ನ ಆಡ್ತಾ ಇದ್ದೀವಿ. ಅಪರೂಪಕ್ಕೆ ಫ್ರೆಂಡ್ಸ್ಗಳೆಲ್ಲ ಈ ರೀತಿ ಜಾತ್ರೆಗೆ ಬಂದಾಗ ಯಾವುದಾದ್ರೂ ಒಂದು ಗೇಮ್ ಆಡೋಣ, ಒಂದು ಮೆಮೊರಿ ಇರುತ್ತೆ ಅಂತ ಅನಿಸುತ್ತಲ್ವ? ಅದಕ್ಕೋಸ್ಕರ ನಾವೆಲ್ಲರೂ ಮಾತಾಡಿಕೊಂಡು ನಾವು ಕೂಡ ಒಂದು ಗೇಮ್ಸ್ ಆಡಿಬಿಟ್ಟು ನಂತರ ನಾವು ಊರಿಗೆ ಹೋಗಿದ್ದು. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ನಾನು ಆಲ್ರೆಡಿ ಹೇಳಿದೆ ವರಮಹಾಲಕ್ಷ್ಮಿ ಹಬ್ಬ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ವರಮಹಾಲಕ್ಷ್ಮಿ ಈ ಸಾರಿ ಭಾಗ್ಯವನ್ನು ಹೊತ್ಕೊಂಡು ಬಂದಿದ್ದಾರೆ ಅಂತ ನಾನು ಯಾವುದೋ ಒಂದು ಟಿವಿಯಲ್ಲಿ ಹೇಳಬೇಕಾದ್ರೆ ನಾನು ಕೇಳಿಸ್ಕೊಂಡೆ. ಈ ಸರಿ ತುಂಬ ಒಳ್ಳೆಯದಾಗುತ್ತಂತೆ, ಭಕ್ತಿಯಿಂದ ಪೂಜೆ ಮಾಡಿದ್ರೆ ವರಮಹಾಲಕ್ಷ್ಮಿ ನಮಗೆ ಎಲ್ಲ ಭಾಗ್ಯನೂ ಒದಗಿಸ್ತಾಳೆ ಅಂತ ಎಲ್ಲೋ ಕೇಳಿದೆ. ಸೊ ತುಂಬಾ ಖುಷಿ ಆಯಿತು ನನಗೆ. ಎಲ್ಲರೂ ಕೂಡ ಭಕ್ತಿಯಿಂದ ಆಚರಣೆ ಮಾಡಿ ವರಮಹಾಲಕ್ಷ್ಮಿ ಹಬ್ಬನ ಯಾವ ರೀತಿ ಆಚರಣೆ ಮಾಡಬೇಕು, ಮತ್ತು ನಾವು ದಾರ ಕಟ್ಕೋತೀವಲ್ಲ, ಆ ದಾರನ ಎಷ್ಟು ಗಂಟನ್ನು ಹಾಕಬೇಕು, ಎಷ್ಟು ಗಂಟೆಗೆ ಪೂಜೆ ಮಾಡಬೇಕು ಅಂತ ನನಗೆ ಗೊತ್ತಿರುವಷ್ಟು ನಾನು ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಶೀಘ್ರದಲ್ಲೇ ಆ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಆ ವಿಡಿಯೋನೂ ಕೂಡ ನೀವು ನೋಡಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ಸೊ ಇಷ್ಟೊತ್ತು ತಾಳ್ಮೆಯಿಂದ ಕೇಳಿದಂತಹ ಎಲ್ಲ ನನ್ನ ಸ್ನೇಹಿತರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. Okay friends, bye.
ಪರಮಾತ್ಮನೇ ಈ ಜ್ಯೋತಿ ಬಿಂದು ಸ್ವರೂಪ. ಪರಮಾತ್ಮ ಯಾರು? ಎಲ್ರಿಗೂ ಪರಮಾತ್ಮ ಅಂತ. ಅದಕ್ಕೆ ಪರಮಾತ್ಮ ಅಂದ್ರೆ ಎಲ್ಲರೂ ಮೇಲ್ ನೋಡ್ತಾರೆ, ಯಾರು ಕೆಳಗೆ ನೋಡ್ತಾರೆ. ಅದಕ್ಕೆ ಪರಂಧಾಮ, ಇದಕ್ಕೆ ಶಾಂತಿಧಾಮ.